ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ನೀವು ಕೇಳುತ್ತಿದ್ದೀರಾ ಪ್ರಶ್ನೆಗಳ ಲೋಕ, ವಿವಿಧ ಪ್ರಶ್ನೋತ್ತರಗಳ ವಿಶೇಷ ಕಾರ್ಯಕ್ರಮ. ಕೇಳಿ ಪ್ರಶ್ನೋತ್ತರಗಳ ಲೋಕ ವಿನೂತನ ಕಾರ್ಯಕ್ರಮ ಸರಣಿ ಮುಂಜಾನೆಯ ಶುಭ ಸಂದರ್ಭದಲ್ಲಿ ಆಲಿಸಿರಿ ಪ್ರಶ್ನೋತ್ತರ ಲೋಕ, ಪ್ರಶ್ನೆಗಳನ್ನಾಧರಿಸಿದ ವಿಶೇಷ ಕಾರ್ಯಕ್ರಮ. ಕೇಳಿ ಆನಂದಿಸಿ.
ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ.
ನಮಸ್ಕಾರ ಸ್ನೇಹಿತರೆ, ಮಾಹಿತಿ ಖಜಾನೆಯ ಇವತ್ತಿನ ರಸಪ್ರಶ್ನೆ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತವನ್ನು ಕೋರ್ತಾ ಇರೋದು ನಿಮ್ಮ ಗೆಳೆಯ ಶರತ್. ಇವತ್ತು ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತಾ ಇದ್ದೀನಿ. ಸ್ನೇಹಿತರೆ, ನಾವೆಲ್ಲರೂ ಕೂಡ ಸೇನೆ ಹಾಗೆ ನೌಕಾದಳ, ವಾಯುಸೇನೆ ಇದ್ರ ಬಗ್ಗೆ ಎಲ್ಲ ಕೇಳಿದ್ದೇವೆ. ಇದರಲ್ಲಿ ಕೆಲವೊಂದಷ್ಟು ದರ್ಜೆಗಳಿವೆ. ಆ ದರ್ಜೆಗಳ ಬಗ್ಗೆ ಎಷ್ಟೋ ಜನರಿಗೆ ಗೊತ್ತಿಲ್ಲ. ಅದನ್ನೇ ತಿಳಿಸುವಂತಹ ಪುಟ್ಟ ಪ್ರಯತ್ನ ಇದು. ಎಲ್ಲ ಪರೀಕ್ಷೆಗಳಿಗೂ ಉಪಯುಕ್ತವಾಗಿ ಬೇಕಾದಂಥ ಒಂದು ಮಾಹಿತಿ ಅಂತ ನಾನಾದರೂ ಭಾವಿಸ್ತೀನಿ. ಯಾಕಂದರೆ ನಾವು ಸೇನೆಯ ಬಗ್ಗೆ ಕೇಳಿದ್ದೇವೆ, ಸೇನೆಯಲ್ಲಿ ವಿಭಾಗಗಳಿರುತ್ತಂತೆ ಅಂತ ಕೇಳ್ಪಟ್ಟಿದ್ದೇವೆ. ಆದರೆ ಯಾವ ಯಾವ ಒಂದು ಸೇನೆಗಳಿದೆ, ಯಾವ ಯಾವ ದರ್ಜೆಗಳಿವೆ ಅದು ನಮ್ಗೆ ಗೊತ್ತಿಲ್ಲ. ಅದನ್ನೇ ತಿಳಿಸುವಂಥ ಪ್ರಯತ್ನ. ಬನ್ನಿ, ಹೆಚ್ಚು ತಡ ಮಾಡದೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಯ್ತಲ್ವಾ? ಕರೆಂಟ್ ಸೆಟ್ಟಿಂಗಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಅದು ಕೂಡ ಆಯಿತು ಅಂತೀರಾ. ಲೈಕ್ ಮಾಡಿಬಿಡಿ ಒಂದು, ಅದು ಕೂಡ ಆಯ್ತಾ? ಬನ್ನಿ, ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಮೊದಲನೇದಾಗಿ ಸೇನೆ. ಈ ಸೇನೆಯಲ್ಲಿ ಎಲ್ರಿಗಿಂತ ಮೊದಲ ಒಂದು ಸ್ಥಾನದಲ್ಲಿ ಬರುವಂಥವರು ಜನರಲ್, ಜನರಲ್ ಅಂತ ಹೇಳ್ತಾರೆ. ಸೊ ಇವರು ಮೊದಲನೇದಾಗಿ ಬರುವಂಥದ್ದು. ನಂತರ ಅವರ ಕೆಳಗಡೆ ಯಾರೆಲ್ಲ ಬರ್ತಾರೆ ಅನ್ನೋದನ್ನು ನೋಡೋಣ. Lieutenant general, ಆಮೇಲೆ ಬರುವಂಥವರು ಮೇಜರ್ ಜನರಲ್, ನಂತರದಲ್ಲಿ ಬ್ರಿಗೇಡಿಯರ್, ಕರ್ನಲ್, ಲೆಫ್ಟಿನೆಂಟ್ ಕರ್ನಲ್, ಆಮೇಲೆ ಮೇಜರ್, ಕ್ಯಾಪ್ಟನ್ ಮತ್ತೆ second lieutenant, lieutenant and second lieutenant. ಇವಿಷ್ಟು ಸೇನಾ ಒಂದು ಸಂಬಂಧಪಟ್ಟಂತೆ. ಇಲ್ಲಿ ಯಾವ ಪ್ರಶ್ನೆಯನ್ನು ಬೇಕಾದರೂ ನಿಮಗೆ ಕೇಳಬಹುದು. ಸೇನೆಯ ಸೇನಾ ದಳದ ಒಂದು ದರ್ಜೆಗಳನ್ನು ತಿಳಿಸಿ ಅಂತ ನಿಮಗೆ ಕೇಳಬಹುದು. ಅಲ್ಲಿ ನಿಮಗೆ ಕನ್ಫ್ಯೂಸ್ ಆಗಲಿ ಅಂತ ಹೇಳಿ ನಾಲ್ಕು ಇಲ್ಲಿ ಮೇಲೆ ಹೇಳಿದಂತೆ ಎಲ್ಲ ಅಂಶಗಳನ್ನು ಒಂದೇ ಆಪ್ಷನಲ್ಲಿ ಕೊಟ್ಟಿರಬಹುದು, ಅಥವಾ ಒಂದೊಂದು ಆಪ್ಷನಲ್ಲಿ ಎರಡೆರಡನ್ನ ಇನ್ಕ್ಲೂಡ್ ಮಾಡಿ ಕೊಟ್ಟಿರಬಹುದು. ಆವಾಗ ನೀವು ಈ ಒಂದು ಉತ್ತರ ನೋಡಿಕೊಂಡು ಇದರಲ್ಲಿ ಎರಡನ್ನೂ ಕೂಡ ಟಿಕ್ ಮಾಡಬೇಕು ಮಾಡುವಂಥ ಸಂದರ್ಭಗಳು ಬಂದರೂ ಬರ್ಬೋದು. ಪರೀಕ್ಷೆಯಲ್ಲಿ ಯಾವ ಥರ ಬೇಕಾದರೂ ಕೇಳ್ಬೋದು. ಅಂದರೆ ಎರಡೂ ಆಪ್ಷನ್ ಕೂಡ ಸರಿಯಾಗಿದ್ದು ಇನ್ನೂ ಎರಡು ಆಪ್ಷನ್ ತಪ್ಪಾಗಿರುವಂಥ ಸಾಧ್ಯತೆಗಳು ಇರ್ತವೆ. ಇಂತಹ ಒಂದು ಸೇನಾ ಸಂಬಂಧಪಟ್ಟಂಥ ವಿಷಯಗಳ ಬಗ್ಗೆ ನಾವು ತಿಳ್ಕೊಳ್ಳುವಂಥ ಸಂದರ್ಭದಲ್ಲಿ ಇವೆಲ್ಲದರ ಬಗ್ಗೆನೂ ಕೂಡ ತಿಳಿದಿರಬೇಕಾಗುತ್ತೆ. ಈಗ ಇಲ್ಲಿ ಏನು ಹೇಳಿದೆ ಮೇಲ್ಗಡೆ ಅಂಶಗಳು, ಇದರಲ್ಲಿ ಎರಡು ಅಂಶಗಳನ್ನ ಬೇರೆ ಒಂದು ಆಪ್ಷನಲ್ಲಿ ಕೊಟ್ಟು ಇನ್ನೂ ಎರಡು ಅಂಶಗಳನ್ನ ಇನ್ನು ಮೂರು ಅಂಶಗಳನ್ನ ಬೇರೆ ಒಂದು ಆಪ್ಷನ್ ಕೂಡ ಕೊಡುವಂಥ ಸಾಧ್ಯತೆಗಳು ಇರ್ತವೆ. ಅಂಥ ಸಂದರ್ಭದಲ್ಲಿ ಇದು ಸರಿ ಇಲ್ಲ, ಇಲ್ಲಿ ಎರಡು ಕೊಟ್ಟಿದಾರಲ್ಲ ಇದೇ ಸರಿ ಅಂತ ಹೇಳಿ ಒಂದು ಆಪ್ಷನ್ ಟಿಕ್ ಮಾಡಿದ್ರೆ ಸೊ ನೀವು ಅಂಕಗಳನ್ನ ಕಳ್ಕೊಳ್ಳುವಂಥ ಸಾಧ್ಯತೆಗಳಿರ್ತವೆ. ಬಹುತೇಕ ಒಂದೇ ಆಪ್ಷನಲ್ಲಿ ಈ ಎಲ್ಲ ಒಂದು ದರ್ಜೆಗಳನ್ನ ಕೊಟ್ಟಿರ್ತಾರೆ. ಆದರೂ ಕೂಡ ಕನ್ಫ್ಯೂಸ್ ಮಾಡುವಂತಹ ಸಂದರ್ಭ ಒದಗಿ ಬಂದಂಥ ಸಂದರ್ಭದಲ್ಲಿ ಅವರು ಈ ರೀತಿ ಮಾಡುವಂಥ ಸಾಧ್ಯತೆಗಳು ಇರ್ತವೆ. ಇನ್ನೀಗ ಮುಂದಿನ ಒಂದು ಪಯಣ ನೌಕಾದಳ. ನೌಕಾದಳದಲ್ಲಿ ಇರ್ತಕ್ಕಂಥ ದರ್ಜೆಗಳು ಯಾವುವು ಅನ್ನೋದರ ಬಗ್ಗೆ ಇವಾಗ ತಿಳಿಯುವಂಥ ಪ್ರಯತ್ನವನ್ನು ಮಾಡೋಣ. ಈ ನೌಕಾದಳದಲ್ಲಿ ಮೊದಲನೆಯವರು ಅಡ್ಮಿರಲ್. ಅವರ ಕೆಳಗಡೆ ಬರುವಂಥ ದರ್ಜೆಗಳು ಅಂದರೆ vice admiral, rear admiral, commodore ಮತ್ತು ಕ್ಯಾಪ್ಟನ್, ಕಮಾಂಡರ್, ಹಾಗೆ ಲೆಫ್ಟಿನೆಂಟ್ ಕಮಾಂಡರ್, ಆಮೇಲೆ lieutenant, sub lieutenant, acting sub lieutenant. ಇವಿಷ್ಟು ನೌಕಾ ದಳದಲ್ಲಿ ಬರುವಂತಹ ಒಂದು ದರ್ಜೆಗಳು ಅಂತ ಹೇಳ್ಬೋದು. ಇನ್ನು ಇಲ್ಲಿ ಯಾವ ರೀತಿ ಪ್ರಶ್ನೆಗಳು ಬೇಕಾದರೂ ನಿಮಗೆ ಕೇಳುವಂಥ ಸಾಧ್ಯತೆಗಳಿರ್ತವೆ. ದರ್ಜೆಗಳ ಒಂದು ಆಯ್ಕೆಗಳಲ್ಲಿ ದರ್ಜೆಗಳನ್ನು ಕೊಟ್ಟು ಇದರಲ್ಲಿ ಯಾವ ದರ್ಜೆ ಇಲ್ಲ ಅಂತ ಹೇಳಿ ಆ ಒಂದು ಪ್ರಶ್ನೆಯನ್ನು ಕೇಳುವಂಥ ಸಾಧ್ಯತೆಗಳಿರ್ತವೆ. ಹಾಗಾಗಿ ಇದರ ಬಗ್ಗೆ ತಿಳ್ಕೊಂಡಿರೋದು ಬಹಳ ಮುಖ್ಯ ಅನಿಸುತ್ತೆ. ಇನ್ನು ಮುಂದೆ ವಾಯುಸೇನೆ, ಇದರ ಬಗ್ಗೆ ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ಇಲ್ಲಿ ಯಾವ ಯಾವ ದರ್ಜೆಗಳು ಬರ್ತವೆ ಅನ್ನೋದರ ಬಗ್ಗೆ ಕಿರು ಮಾಹಿತಿ ನಿಮಗಾಗಿ. ಏರ್ ಚೀಫ್ ಮಾರ್ಷಲ್ ಇವರು ಮೊದಲಿಗರಾಗಿ ಬರ್ತಾರೆ ಇಲ್ಲಿ. ನಂತರದ ದರ್ಜೆಗಳು air marshal, air vice marshal, air commodore, captain ಹಾಗೂ group cap captain, wing commander, squadron leader, flight lieutenant, flying officer ಹಾಗೂ ಪೈಲಟ್ ಆಫೀಸರ್. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ರಸಪ್ರಶ್ನೆ ಕಾರ್ಯಕ್ರಮಗಳು. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದಂಥ ಅಂಶ ಅಂದರೆ, ಇಲ್ಲಿ ಏನು ದರ್ಜೆಗಳನ್ನ ಹೇಳಿದ್ದೀನಿ, ಇದನ್ನು ನೀವು ನೋಟ್ ಮಾಡಿ ಇಟ್ಕೊಂಡ್ರೆ ನಿಮಗೆ ಇದು ಉಪಯೋಗ ಅಂತ ಉಪಯೋಗ ಬರುತ್ತೆ. ಇಲ್ಲಿ ಹೇಳಿರುವಂತಹ ಎಲ್ಲ ದರ್ಜೆಗಳು ಕೂಡ ಎಲ್ಲ ದರ್ಜೆಗಳ ಬಗ್ಗೆ ನಿಮಗೆ ಪ್ರಶ್ನೆಗಳನ್ನು ಯಾವ ರೀತಿ ಬೇಕಾದರೂ ಕೇಳುವಂತಹ ಸಾಧ್ಯತೆಗಳಿರ್ತವೆ. ಹಾಗಾಗಿ ಇವುಗಳನ್ನ ಬರೆದಿಟ್ಕೊಳ್ಳೋದ್ರ ಮೂಲಕ ನೀವು ನಿಮ್ಮ ಪರೀಕ್ಷೆಗಳಿಗೆ ಶುಭವಾಗಲಿ ಎಂಬುದಾಗಿ ನಾವು ಕೂಡ ಹಾರೈಸ್ತೀವಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಷಯದೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀವಿ. ಅಲ್ಲಿಯವರೆಗೆ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನ ಕೇಳ್ತಾ ಇರಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕರೆಂಟ್ ಸೆಟ್ಟಿಂಗಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಭೇಟಿಯಾಗೋಣ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.